ಇಂಡಸ್ಟ್ರಿ ಬಂದ್ಮೇಲೆ ಮಿಡ್ ನೈಟ್ ಅಭಿಮಾನಿಗಳ ಸಮ್ಮುಖದಲ್ಲಿ, ಅದ್ರ ಜೊತೆಗೆ ಫ್ಯಾಮಿಲಿ ಸಮ್ಮುಖದಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂತಿರೋದು ಎಷ್ಟು ಖುಷಿ ಕೊಟ್ಟಿದೆ?
ನನಗೆ ಹೇಳೋಕೆ ಆಗ್ತಿಲ್ಲ. ನನಗೆ ನಾನು ಫಸ್ಟ್ ಟೈಮ್ ಹೇಳ್ದಂಗೆ ಇಷ್ಟು ಅದ್ದೂರಿಯಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಆಗಿದೆ, ಇದೇ ಮೊದಲನೇ ಬಾರಿ. ನಾನು ನನ್ನ ತಂದೆ ತಾಯಿಗೆ ಈಗ್ಲೂ ನಾನು ಅವರ ಮಗು, ಪುಟ್ಟು ಮಗು. ಸೊ ಅವರಿಬ್ರು ಫಸ್ಟ್ ಟೈಮ್ ನನಗೆ ಈಗಲೂ ಕೂಡ ಒಂಥರ ಕಷ್ಟ ಆಗತ್ತೆ. ಅವರಿಬ್ರು ನಾನು ಅಕ್ಕ ಪಕ್ಕದಲ್ಲಿ ನಿಂತು ನಾನು ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರ್ಬೇಕಾದ್ರೆ, ನಾನು ಪುಟ್ಟು ಮಗು ಇದ್ದಾಗ ನನ್ನ ಜೊತೆ ಅಕ್ಕಪಕ್ಕ ನಿಂತಿದ್ದವರೇ ಅವರು. So after so many years, ನಾನು ಇಷ್ಟು ವರ್ಷ ಯಾವತ್ತೂ ನಮ್ಮ ತಂದೆ ತಾಯಿನ ನಾನು ಎಲ್ಲೂ ಯಾವ ವೇದಿಕೆಲೂ ಪರಿಚಯ ಮಾಡಿರ್ಲಿಲ್ಲ. ಸೊ ಮೊದಲನೇ ಬಾರಿ ನಮ್ಮ ತಂದೆ ತಾಯಿ ಜೊತೆ ನಾನು ಈ ಒಂದು ವೇದಿಕೆನ ಹಂಚ್ಕೊಂಡಿದ್ದು ನನ್ನ ಹುಟ್ಟಿದಬ್ಬ ದಿನ, ಅವ್ರು ಜನ್ಮ ಕೊಟ್ಟಿದ್ದ ದಿನ, ನನ್ನ ತಾಯಿ ಜನ್ಮ ಕೊಟ್ಟಿದ್ದ ದಿನ ಇವತ್ತು. ಸೊ ಅದೊಂಥರ ತುಂಬಾನೇ ಕಷ್ಟ ಆಯ್ತು ಅವರಿಬ್ರ ಜೊತೆ ನನ್ಗೆ. ಅದು ಹೇಳೋಕೆ ಆಗಲ್ಲ ಅಷ್ಟು ಖುಷಿ, ಖುಷಿಗೆ ಅಳು ಬಂತು ನನಗೆ. ಜೊತೆಗೆ ಇಷ್ಟು ಅದ್ದೂರಿಯಾಗಿ ಎಲ್ಲ ಫ್ಯಾನ್ಸು, ಓ ಮೈ ಗಾಡ್, ಅನ್ಕೊಂಡಿರ್ಲಿಲ್ಲ ಅಷ್ಟು ಪ್ರೀತಿ ಆ್ಯಂಡ್ ಅವರ ವಿಶಸ್ ಇವತ್ತು ನಂಗೆ ಇಷ್ಟು ಸಿಗತ್ತೆ ಅಂತ. ಜೊತೆಗೆ ನೀವು ಎಲ್ರೂ, I know like ಎಲ್ಲರೂ ಬೇಗ ಬಂದು ವೇಟ್ ಮಾಡಿ. I hope ನೀವು ಎಲ್ಲರೂ ಊಟ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. And thank you so much ಪ್ರತಿಯೊಬ್ರಿಗೂ, ಮಾಧ್ಯಮದವರು ಆಗಿರ್ಬೋದು, ಇಲ್ಲ ನಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು, ನಿಮ್ಗೆ ಎಲ್ರಿಗೂ ತುಂಬಾ thanks. ನನ್ನ ಒಂದು ಬರ್ತಡೆಗೆ ಬಂದು ನೀವೆಲ್ಲರೂ ನನಗೆ ವಿಶ್ ಮಾಡಲಿಕ್ಕೆ thanks a lot.
ಈ ವರ್ಷ ಅಭಿಮಾನಿಗಳಿಗೆ ಯಾವ ಗುಡ್ ನ್ಯೂಸ್ ಕೊಡ್ತಾರೆ?
ಅದೇ ಮೂರ್ ಸಿನಿಮಾದು ನನ್ನ ಲುಕ್ ರಿವೀಲ್ ಆಗಿರ್ಲಿಲ್ಲ. ಸೊ ಅಯೋಗ್ಯ ತಂಡದಿಂದ ಎಲ್ರಿಗೂ ಗೊತ್ತಿದೆ ಆ ಲುಕ್ it's continuation ಅಂತ. ಸೊ ಕಲ್ಟ್ ಅಲ್ಲಿ ಎಲ್ರಿಗೂ ಕ್ಯೂರಿಯಾಸಿಟಿ ಇತ್ತು, ಏನ್ ಪಾತ್ರ ಏನು ಅಂತ. ಸೊ ಅನಿಲ್ ಸರ್ ಅವ್ರು ಬಂದು ಅವರ ಒಂದು ಚಿತ್ರದ ನನ್ನ ಪಾತ್ರನ ಆ ಒಂದು ಲುಕ್ ರಿವೀಲ್ ಮಾಡಿ, ಜೊತೆಗೆ ಸಿನಿಮಾದ ಡೇಟ್ ರಿಲೀಸ್ ಅನೌನ್ಸ್ ಮಾಡಿದ್ದಾರೆ. ಜನವರಿ 23 ರಿಲೀಸ್ ಆಗ್ತಿದೆ 2026. ಅದೊಂದು ಖುಷಿ ವಿಚಾರ. ಸೊ ಬೆಳಗ್ಗೆ ಅದೇ 3ನೇ ತಾರೀಕು ಬೆಳಗ್ಗೆ ಲ್ಯಾಂಡ್ ಲಾರ್ಡ್ ಏನೋ ಒಂದು ಸರ್ಪ್ರೈಸ್ ಇದೆ ಅಂತೆ, ನನ್ಗೆ ಗೊತ್ತಿಲ್ಲ. ಸೊ ಮೂರು ಸಿನಿಮಾ ನನಗೆ ತುಂಬಾನೇ ಹತ್ರ ಆಗಿರುವಂತ ಒಂದು cinema, because Ayogya already blockbuster success ಹೊಂದಿರುವಂತ cinema, and cult ಮೊದಲನೇ ಬಾರಿಗೆ ಇಡೀ ತಂಡದ ಜೊತೆಗೆ ಅಸೋಸಿಯೇಷನ್ ಅಂಡ್ ವಂಡರ್ಫುಲ್ ಪಾತ್ರ ಸಿಕ್ಕಿದೆ ನನಗೆ. ಅಂಡ್ ಲ್ಯಾಂಡ್ ಲಾರ್ಡ್ ಹೇಳೋದೇ ಬೇಕಾಗಿಲ್ಲ. I am excited. I hope ನೀವೆಲ್ಲರೂ ಅದು ಲುಕ್ ನೋಡಾದ್ಮೇಲೆ ನನಗೆ ನೀವು ಪ್ರಶ್ನೆ ಮಾಡೋದಲ್ಲ, ನಾನೇ ನಿಮಗೆ ಪ್ರಶ್ನೆ ಮಾಡ್ತೀನಿ ಹೇಗೆ ಅನ್ಸ್ತು ಅಂತ. ಸೊ ಯಾ.
ಸೊ ಇವಾಗ ಅದ್ರದ್ದು ಕಲ್ಟ್ ಒಂದು ಲುಕ್ ರಿವೀಲ್ ಮಾಡಿದ್ದಾರೆ. ಸೊ ಅದರಲ್ಲಿ ಸಿಗರೇಟ್ ಎಲ್ಲ ಹಿಡಿದ್ರು. ಎಷ್ಟು ಸಿಗರೇಟ್?
ಅದ್ರಲ್ಲಿ ಸಿಗರೇಟ್ ಸುಮ್ಮನೆ ಇಟ್ಕೊಂಡಿರೋದು, ಅದು ಗ್ರಾಫಿಕ್ಸ್ ಸ್ಮೋಕ್ ಹೋಗಿರೋದು, VFX ಅಲ್ವಾ? ಹಾ, ಅದ್ ನೀವು ನಿಮ್ಗೆ ಚೆನ್ನಾಗ್ ಗೊತ್ತಿರುತ್ತೆ, ನಾನೇನ ಅದು ಸುಮ್ನೆ ಅದು ಅಲ್ಲ, ಅಭ್ಯಾಸ ಇರೋದಿಲ್ಲ.
ಮೇಡಮ್, ನಾನು ಅಭ್ಯಾಸ ಇಲ್ಲ ಮೇಡಮ್.
VFX ಅಲ್ಲಿ ಆ ಸ್ಮೋಕ್ ಇದ್ ಮಾಡಿರೋದಷ್ಟೇ. ನಾನ್ ಸುಮ್ನೆ ಇಟ್ಕೊಂಡಿದ್ದು, ನಾನ್ ಯಾಕೆ ಸ್ಮೋಕ್ ಮಾಡ್ಲಿ? I don't smoke.
ಅಪ್ಪ ಅಮ್ಮ ಏನ್ ಗಿಫ್ಟ್ ಕೊಟ್ರು?
ಅಪ್ಪ ಅಮ್ಮ ಆಕ್ಚುಲಿ ನಂಗೆ ಜಾಮೂನ್ ಮಾಡಿದ್ದಾರೆ, ಸರ್ಪ್ರೈಸ್ ಆಗಿ ಜಾಮೂನ್ ಮಾಡಿದ್ರು. ನಂಗೆ ತುಂಬಾನೇ ಇಷ್ಟ ಜಾಮೂನ್. ಅಂಡ್ ನಮ್ಮ ತಂದೆ ತಾಯಿನೇ ಮಾಡಿರೋದು, because ಇಬ್ರು ಕೂಡ ತುಂಬಾ ವಂಡರ್ಫುಲ್ ಶೆಫ್. ಸೊ ಇಬ್ರು ಸೇರಿ ಮಾಡಿರುವಂಥದ್ದು. ಅಂಡ್ ಅದೇ ಗಿಫ್ಟ್ ನನಗೆ.
ನೀವು
ಅವರು ನನ್ನ ಜೊತೆ ಇವತ್ತು ಪಕ್ಕದಲ್ಲಿ ಇದ್ದಿದ್ದೇ ಗಿಫ್ಟು. ಅಂಡ್ thanks to ನಮ್ಮ ಟೀಮ್ಗೆ, ಅದು ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ, ಅರೇಂಜ್ ಮಾಡಿ, ಆರ್ಗನೈಸ್ ಮಾಡಿದ್ದಕ್ಕೆ ಅವ್ರು ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ.
ಹಾಗೆ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ, ನನ್ನ ಉಸಿರಿರೋ ತನಕ ಕೂಡ ದರ್ಶನ್ ಸರ್ ಅವರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು. ಒಂದ್ ಕಡೆ ನಿಮ್ಮ ಅಭಿಮಾನಿಗಳು, ಅದರ ಜೊತೆಗೆ ದರ್ಶನ್ ಸರ್ ಅವರ ಅಭಿಮಾನಿಗಳು ಕೂಡ ನಿಮ್ಮ ಬರ್ತ್ಡೇ ಬಂದು ಸ್ಪೆಷಲ್ ವಿಶಸ್. ಅಂದ್ರೆ ಕರ್ನಾಟಕ ಸಾಮಾನ್ಯವಾಗಿ ಮಿಡ್ ನೈಟ್ ಅಲ್ಲಿ ಹೀರೋಗಳಿಗೆ ಅಂತ ಒಂದು ಕ್ರೇಜ್ ಇರುತ್ತೆ. ಫಾರ್ the first time Kannada ಇಂಡಸ್ಟ್ರಿಯಲ್ಲಿ ನಿಮಗೆ ಹೀರೋಯಿನ್ ಆಸ್ ಹೀರೋಯಿನ್ ಆದ್ಮೇಲೆ ಸೊ ನಿಮ್ಗೆ ಸಿಕ್ಕಿರುವಂತ ಒಂದು ಪ್ರೀತಿ, ಅದಕ್ಕೆ ಏನ್ ಹೇಳ್ತೀರಾ ಅಂತ?
ದೇವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. 3ನೇ ತಾರೀಕು ನನಗೆ ಈ ಭೂಮಿಗೆ ನನಗೆ ಜನ್ಮ ಅವನ್ ಪರ್ಮಿಷನ್ ಕೊಟ್ಟು, ಆಮೇಲೆ ಅಮ್ಮನ ಪರ್ಮಿಷನ್ ತಗೊಂಡು ನಾನು ಭೂಮಿಗೆ ಬಂದಿರೋದು. ನನ್ನ ಉಸಿರು ಆಡಕ್ ಸ್ಟಾರ್ಟ್ ಆಗಿರೋಂಥ ದಿನ ಇವತ್ತು. ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಅದ್ರ ಜೊತೆಗೆ ನನ್ನ ತಾಯಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Because ಅವ್ರು ಅವತ್ತು ಹ್ಞೂ ಅಂದಿಲ್ಲ ಅಂದಿದ್ರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ ನಾನು ಇವತ್ತು ಜನ್ಮ ತಗೊಳ್ತಾನೆ ಇರಲಿಲ್ಲ. So I sincerely thank my mother for giving birth to me. ಅದಾದ್ಮೇಲೆ ಆ್ಯಂಡ್ ಈ ಹುಟ್ಟಿದಬ್ಬ ಫ್ಯಾನ್ಸಿಂದ, ಫ್ಯಾನ್ಸ್ಗೋಸ್ಕರ ಆ್ಯಂಡ್ ನನ್ನ ಕುಟುಂಬ ಹಿಂದೆ ಇದೆ, ನನ್ನ ಅಪ್ಪ ಅಮ್ಮ ಜೊತೆಗೆ ಇವರೆಲ್ಲರೂ ನನ್ನ ಕುಟುಂಬ. ಸೊ ಅವ್ರಿಗೋಸ್ಕರ ಎಲ್ಲ ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹೀರೋ ಅವರ ಫ್ಯಾನ್ಸ್ಗಳೆಲ್ಲ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಇಷ್ಟಪಡ್ತಿದ್ದಾರೆ. ಅಷ್ಟು ಈಸಿ ಅಲ್ಲ ಇಷ್ಟು ವರ್ಷ ಬಂದಿರೋದು ನಾನು. ಸೊ ಇವತ್ತು ಇಷ್ಟು ಪ್ರೀತಿ ಅವ್ರು ನನಗೆ ಕೊಡ್ತಿದ್ದಾರೆ ಅಂದ್ರೆ ಫಾರ್ ಎವರ್ ನಾನು ನನ್ನ ತಂದೆ ತಾಯಿ ನಮ್ಮೆಲ್ಲರೂ ಉಸಿರಿರೋವರೆಗೂ ನಾವು ತುಂಬಾ ಗ್ರೇಟ್ಫುಲ್ ಆಗಿ ಇರೋದಕ್ಕೆ ಇಷ್ಟಪಡ್ತೀನಿ. 100% ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನೀವು ಹೇಳ್ದಂಗೆ ದರ್ಶನ್ ಸರ್ ಪ್ರತಿ ವರ್ಷ ಅವ್ರು ನಂಗೆ ವಿಶ್ ಮಾಡ್ತಿದ್ರು. ಅಂಡ್ he always is ಏ ನಿನ್ ಫಾರ್ ಎವರ್ ನನ್ನ ಬ್ಲೆಸ್ಸಿಂಗ್ಸ್ ಅಂಡ್ ವಿಶಸ್ ಇದ್ದೇ ಇರುತ್ತೆ ನಿನ್ ಮೇಲೆ ನಿನ್ಗೆ ಅಂತ. So yeah.
Madam, fans ಬಾಯಲ್ಲಿ ಒಂದು ಸುದ್ದಿ ಹರಿದಾಡ್ತಿದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಾಯ್ತು, RCB cup ನೋಡಾಯ್ತು, Rachita ಮದುವೆ ಯಾವಾಗ ನೋಡ್ತೀವಿ ಅನ್ನೋದು.
ಅದು ಫ್ಯಾನ್ಸ್ ಅಲ್ಲ, ನಿಮ್ದೇ ಪ್ರಶ್ನೆ ಅಲ್ವಾ? ನಿಮ್ದೇ ಪ್ರಶ್ನೆ ಅದು. ಫ್ಯಾನ್ಸ್ ಏನೇ ಕೇಳ್ತಾರೆ ಪಾಪ, ಒಬ್ರು ಬಂದ್ ಕೇಳಿಲ್ಲ ನನಗೆ.
ಅವ್ರನ್ನ ಬೈಟ್ ತಗೊಂಡಿತ್ತು ಕಳಿಸ್ತಾರೆ ಫ್ಯಾನ್ಸ್.
ಯಾರು? ಒಂದ್ ನಿಮಿಷ, ಯಾರು ನನ್ ಒಂದ್ ನಿಮಿಷ, ಯಾರಪ್ಪ ಫ್ಯಾನ್ಸ್ ಇಲ್ಲಿ ಇರೋದು?
ಓ, ಇದಾರೆ
ಯಾರೋ ಒಬ್ರು ಹೇಳ್ರೋ. ಬಾರೋ ಬಾರೋ, ಒಂದ್ ನಿಮಿಷ ತಾಡಿ.
ಮೇಡಮ್, ಏನ್ ಗೊತ್ತಾ
ಹೌದು ಮೇಡಮ್, ನಾನು ನಿಮ್ಮ ಫ್ಯಾನ್.
ಹಾ, ಹೇಳಿ ಇವಾಗ ಪ್ರಶ್ನೆ.
ಅಲ್ಲ, ಏನ್ ಗೊತ್ತಾ, ಗಂಡು ಹುಡುಗರು ಯಾರು ಕೇಳಿಲ್ಲ ಮೇಡಮ್, ಬರೀ ಲೇಡಿ ಫ್ಯಾನ್ಸೇ ಕೇಳಿರುವಂತ
ಲೇಡೀಸ್ ಅದರಲ್ಲೂ
ಏನಂತ?
ಮದುವೆ ಯಾವಾಗ?
ಮದ್ವೆ ಖಂಡಿತವಾಗ್ಲೂ ಮದ್ವೆ ಆಗ್ತೀನಿ, ಆ ಯೋಚನೆ ಬಂದಿದೆ. ನಮ್ಮ ತಂದೆ ತಾಯಿಗೂ ಕೂಡ ಹೇಳಿದ್ದೀನಿ.
ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು ಅಲ್ಲ, Rachita Ram ಅವರ ಹುಡುಗನಿಗೆ ಏನೆಲ್ಲ ಕ್ವಾಲಿಟೀಸ್?
ನಾನ್ ಭಗವಂತನ್ ಬಿಟ್ಟಿದ್ದೀನಿ. ಅವನು ಯಾರನ್ನ ಕರ್ಕೊಂಡ್ ಬಂದು ಇವ್ ನನ್ ಮದ್ವೆ ಆಗು ಅಂತ ನನ್ಗೆ ಹೇಳ್ತಾನೋ, ಅದೊಂದು ಹಿಂಟ್ ಅಂತ ನಮ್ಗೆ ಸೈನ್ ಇರುತ್ತಲ್ಲ, ಸೊ ಯಾ, ಅದು ದೇವ್ರಿಗೆ ಬಿಟ್ಟಿರುತ್ತೆ. ದೇವ್ ಯಾರನ್ನ ಕಳಿಸ್ತಾನೋ ಐ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ತೀನಿ.
ಮೇಡಮ್, ಕೂಲಿಲಿ ವಿಲನ್ ಆಗಿ ಆರ್ಭಟಿಸಿದ ಅಂದ್ರೆ ಕನ್ನಡದಲ್ಲಿ ಯಾವಾಗಾದ್ರೂ ವಿಲನ್ ರೋಲ್ ಮಾಡ್ತಾ ಇದ್ದೀರಾ?
<laughs> ನಮ್ಮೂರಲ್ಲಿ ನನಗೆ ವಿಲ್ಲನ್ ಆಗಿ ಅವಕಾಶನೇ ಇಲ್ಲ. ಪಾಪ ನನ್ನನ್ನ ಪ್ರೀತಿಯಿಂದ ರಾಣಿ ತರ ಸಾಕಿದ್ದಾರೆ. ನಾನ್ ಯಾಕೆ ವಿಲ್ಲನ್ ಆಗ್ಲಿ ನಮ್ಮ ರಾಜ್ಯಕ್ಕೆ?
ಮೇಡಮ್, ಅಂದ್ರೆ ಅದು ನಿಮ್ ಕನ್ಸಾಗಿತ್ತು ವಿಲನ್ ಆಗಿ ನೆಗೆಟಿವ್ ರೋಲ್ ಆಗಿ ಮಾಡೋದು.
ಹೌದು, ಖಂಡಿತವಾಗ್ಲು ನನಗೆ ಕನ್ಸದು ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ನಾನು ವಿಲ್ಲನ್ ಆಗೇ ಮಾಡ್ಬೇಕು ಅನ್ನೋ ಒಂದು ತುಂಬಾ ದೊಡ್ಡ ಕನ್ಸದು. ಫೈನಲಿ ನಾವ್ ಹೇಳ್ತೀವಲ್ಲ, ಏನಾದ್ರೂ ಬೇಕು ಅನ್ಸುತ್ತೆ ಅಂದ್ರೆ you should keep on manifesting ಅಂತ. ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ. ಅಂಡ್ ಇವತ್ತು ಎಲ್ಲಾ ಕಡೆಯಿಂದ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ನನಗೆ. ಅಂಡ್ ನೀವ್ ಎಲ್ಲರೂ ಇಷ್ಟಪಟ್ಟಿದ್ದೀರಾ ಆ ಪಾತ್ರನ. And I am glad. I think ಎಷ್ಟೋ ತಿಂಗಳಾಗಿ ವರ್ಷ ಆದ್ಮೇಲೆ ನಾನು ಇವತ್ತು ಮೀಡಿಯಾ ಜೊತೆ ಇಂಟ್ರಾಕ್ಟ್ ಮಾಡ್ತಿರೋದು. ಕೂಲಿ ಮಾಡ್ಬೇಕಾದ್ರೂ ಅಷ್ಟೇ ನನಗೆ ಅವಕಾಶ ಇರ್ಲಿಲ್ಲ. I was not allowed in fact ಈ ತರ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತ. ಸೊ ಇವತ್ತು ಖುಷಿಯಿಂದ ಸಂಪೂರ್ಣವಾಗಿ ಹೇಳ್ತೀನಿ, ತುಂಬಾ ಹೆಮ್ಮೆ ಇದೆ ನನಗೆ. ಆ ಸಿನಿಮಾದಲ್ಲಿ ನಾನ್ ಭಾಗಿಯಾಗಿರೋದು, ಆ ಪಾತ್ರ ನನಗೆ ಸಿಕ್ಕಿರೋದು, ಆ ಪಾತ್ರಕ್ಕೆ ಸಿಕ್ಕಂತ ಹಲವಾರು ಅಪ್ರಿಸಿಯೇಷನ್ ಎಲ್ಲಾ ರಾಜ್ಯದ ಕಡೆಯಿಂದ ನನಗೆ ಸಿಕ್ಕಿರುವಂಥದ್ದು. ಸೊ I sincerely thank ನಮ್ಮ ಡೈರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ. So S.
Sir, madam, ಬೇರೆ ಸಿನಿಮಾ ಏನಾದ್ರು ಮಾಡ್ತಾ ಇದ್ದೀರಾ ಲೋಕೇಶ್ ಸರ್ ಜೊತೆ? ಅಥವಾ ವಿಲನ್ ರೋಲ್ ಅಥವಾ ಬೇರೆ ಯಾವ್ದಾದ್ರು ಚಿಕ್ಕ ರೋಲ್ ಯಾವ್ದಾದ್ರು ಮಾಡ್ತಾ ಇದ್ದೀರಾ?
ಇಲ್ಲ, ನನಗೆ ವಿಲ್ಲನ್ ರೋಲ್ಸೇ ಇವಾಗ ಜಾಸ್ತಿ ಬರ್ತಿದೆ ಆಕ್ಚುಲಿ ಬೇರೆ ಇಂಡಸ್ಟ್ರೀಸ್ ಇಂದ.
ಕಲ್ಟ್ ಕೂಡ ಹಂಗೆ ಅನ್ಸುತ್ತೆ ಅಲ್ವಾ ಮೇಡಮ್?
ಸಿನಿಮಾ ನೋಡಿ ಮಿಸ್ ಆಗಿ ಆಕ್ಚುಲಿ ಹೇಳ್ತಿದ್ದೆ ನಾನು.
ಪೋಸ್ಟರ್ ನೋಡಿ ಅದು ಅನ್ನಿಸ್ತಾ ಇದೆ.
ಇಲ್ಲ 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 ಇಲ್ಲ, ನಾನು ವಿಲ್ಲನ್ ತರ ಕಾಣಿಸ್ತೀನ?
ಇಲ್ಲ.
ಹೌದು ಮೇಡಮ್.
ಆ
ಹೌದು ಮೇಡಮ್, ಮತ್ತೆ
ಕೂಲಿ ನೋಡಿ.
ಕೂಲಿಲ್ಲ ಅನ್ಸುತ್ತೆ. ಇಲ್ಲ, ಅದು ಪಾತ್ರ ಅಷ್ಟೇ.
ಮುಂದಿನ ದಿನಗಳಲ್ಲಿ ಪೌರಾಣಿಕ ಪಾತ್ರದಲ್ಲಿ ಏನಾದರೂ ಅವಕಾಶಗಳು ಸಿಗ್ಬೋದಾ?
ಬಂದ್ರೆ ಅರುಣ.
ನಂಗೆಲ್ಲ ತರ ಪಾತ್ರ ಮಾಡೋದಕ್ಕೆ ಇಷ್ಟ, ಚಾಲೆಂಜಿಂಗ್ ಪಾತ್ರ ತುಂಬಾ ಇಷ್ಟ.
ಮೇಡಮ್, ನಿಮ್ಗೆ ಡ್ರೀಮ್ ರೋಲ್ ಯಾವ್ದಾದ್ರು ಇದೆಯಾ ಅಂತ?
ಆಯ್ತಲ್ಲ, ಮಾಡಿದ್ನಲ್ಲ ಕೂಲಿ,
ಅದೇನೆ.
ಸಾಕು. ಓಕೆ, ಬೆಳಗ್ಗೆ ಸಿಗುವ.
Okay madam.
Thank you so much, love you all.
ಬರೀ.